ಕಣ್ಣ ತೆರೆದು ನೋಡು ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಹೌದು ಹುಲಿ. ಕೂಸ ಕೂಸ
ಕಣ್ಣ ತೆರೆದು ನೋಡು ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ. ಹುಲಜಂತಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ.
ಬಿರ್ಸ.
ಬಿರ್ಸ.
ಅರಕೇರಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ. ಸ್ವಾತಂತ್ರ್ಯ ಸಿಕ್ಕದು ರಾಯಣ್ಣ ಹುಟ್ಟಿದ ದಿವಸ.
ಹೌದಾ?
ಹುಟ್ಟಿದ ದಿವಸ
ಆಗಸ್ಟ್ ಪಂದ್ರ ಆಯ್ತು.
ಆಗಸ್ಟ್ ಪಂದ್ರ ಆಯ್ತು.
ಹಾ,
ಹೌದು
ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಆಯ್ತು.
ಆಯ್ತು.
ಹೌದು
ಇವು ಎರಡೂ ದಿನ ಹೆಂಗತ್ತ ಕೇಳಿದ್ರ, ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಹೊಡಿತಾರ.
ಹೆಂಗ್ರಿಪ್ಪ? ಹೌದಾ?
ಖರೆ ಹೆಂಗೈತೆ ಅಂತ ಕೇಳಿದ್ರೆ, ಕಾಸು ಸೋದ್ರು ಮಾವು ಮೋಸ ಮಾಡ್ದವನಿಗೆ ದೇವ್ರು ಮೋಸ ಮಾಡ್ಲಿಲ್ಲ.
ಹೌದು ಹೌದು
ಹೆಂಗ್ರಿಪ್ಪ?
ಇಂಥ ದಿವಸ ಯಾವ ಮಹಾತ್ಮಗನು ಸಿಕ್ಕಿಲ್ಲ.
ಹೌದು
ಹೌದಾ?
ಹುಟ್ಟಿದ ದಿವಸನೂ ಜೆಂಡ ಹಾರ್ತದ, ಮರಣ ಹೊಂದಿದ ದಿವಸನೂ ಜೆಂಡ ಹಾರ್ತದ.
ಹಾರ್ತ ಹಾರ್ತರಿ.
ಹೌದು ಹೌದು
ಅಂಥವರ ಭಗವಂತ ಅವನಿಗೆ ಕೊಟ್ಟ.
ಹೌದು
ಹೌದು.
ಒಂದು ಮಾತು ಹೆಂಗಂತ ಕೇಳಿದ್ರ, ಆ ಒಂದೇ ಒಂದು ಮಾತ, ಕಿತ್ತೂರು ಸಂಸ್ಥಾನದಾಗ ಒಮ್ಮೆ ಯುದ್ಧ ಆಗಿ ಹೋಯ್ತು.
ಹೆಂಗ್ರಿ? ಇದ್ದಾಯ್ತ್ರಿಪ್ಪ,
ಆ ಯುದ್ಧದಾಗ ನಮ್ಮವ್ರಿಗೆ ಸೋಲಾಯ್ತು, ಆ ಬ್ರಿಟಿಷರ ಗೆಲುವಾಯ್ತು.
ಅವರಿಗೆ ಗೆಲುವಾಯ್ತು. ಹೌದು.
ಆ ಸಮಯದೊಳಗೆ ಚೆನ್ನಮ್ಮ ತಾಯಿ ಹಿಡಿದು ಶರ್ಮನಿ ಒಳಗೆ ಹಾಕಿದ್ರು. ಸಂಗೊಳ್ಳಿ ರಾಯಣ್ಣ ಸಾಧನ ವೇಷದಾಗ ಹೋಗಿ ಬೆಟ್ಟಿ ಕೊಟ್ಟ ಬರ್ತಿದ್ದ.
ಯಾರಿಗೆ? ಚೆನ್ನಮ್ಮ ತಾಯಿಗೆ.
ಚೆನ್ನಮ್ಮ ಚೆನ್ನಮ್ಮ ತಾಯಿಗೆ ಬೆಟ್ಟಿ ಕೊಟ್ಟು ಬರ್ತಿದ್ದ.
ಹೌದು
ಸೈನ್ಯ ಬಲ ಮಾಡ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹೌದು
ಆ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದು ಹೌದು
ಆ ಊಟದ ಸಲುವಾಗಿ ಸಂಗೊಳ್ಳಿ ರಾಯಣ್ಣ ಊರೂರು ತಿರುಗಾಡಕತ್ತ, ಮನಿ ಮನಿ ತಿರುಗಾಡಕತ್ತ.
ಹೌದು
ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಜೋಳ ತಂದು ಕೊಡ್ತಿದ್ರು, ಯಾರು ಪಲ್ಯ ತಂದು ಕೊಡ್ತಿದ್ರು, ಯಾರು ಕಂಬಳಿ ತಂದು ಕೊಡ್ತಿದ್ರು.
ಹೌದು
ರಾಯಣ್ಣ ಸಂತೋಷದಿಂದ ತಗೊಂಡು ಹೋಗಿ ಸೈನಿಕರಿಗೆ ಕೊಡ್ತಿದ್ದ.
ಹೌದು
ಒಂದ್ ದಿವಸ ಒಬ್ಬರು ಮನೆ ಮುಂದೆ ಹೋಗಿ ನಿಂತು ನಿಂತು ಕೂಡಲೇ ಒಬ್ಬಕ್ಕೆ ತಾಯಿ ಕುಂಟು ಮಗನಿಗೆ ತಂದು ಕೊಟ್ಟಳು.
ಹೌದು. ಕುಂಟು ಮಗನಿಗೆ, ಕುಂಟು ಮಗನಿಗೆ.
ಎಂತ ಮಗನಿಗೆ? ಕುಂಟು ಮಗನಿಗೆ.
ಹೌದು.
ಕುಂಟು ಮಗನಿಗೆ ಕೊಟ್ಟು ಅವಾಗ ರಾಯಣ್ಣ ತಾನ, ತಾಯಿ ಯಾರು ರಾಗಿ ತಂದು ಕೊಟ್ಟಾರ, ಯಾರು ಜೋಳ ತಂದು ಕೊಟ್ಟಾರ, ಪಲ್ಯ ಕೊಟ್ಟಾರ, ಕಂಬಳಿ ಕೊಟ್ಟಾರ, ಇದ್ದಿದ್ದು ಕೊಟ್ಟಾರ, ತಗೊಂಡು ಹೋಗಿ ನಾನು.
ಏನತ್ರಿ? ಕೊಟ್ಟಾರ. ಹೌದು
ಇಂಥ ಸಮಯದೊಳಗ ನಾನೇ ತಿರ್ಗಾಡೋದು ದೊಡ್ಡದಾಗ್ಯದ.
ಹೌದು
ನಿನ್ನ ಕುಂಟು ಮಗನಿಗೆ ಕುಳ್ಳಕತ್ತಿದಿಲ್ಲ ತಾಯಿ, ಇವನಿಗೆ ಹೊತ್ತುಕೊಂಡು ನಾ ಹೆಂಗ ತಿರ್ಗಾಡ್ಲಿ ಅಂದ ರಾಯಣ್ಣ.
ಹೌದು.
ಅವಾಗ ಕುಂಟು ಮಗನ ತಾಯಿ ಹೇಳ್ತಾಳ, ರಾಯಣ್ಣ, ನನ್ನ ಕುಂಟು ಮಗನಿಗೆ ನಿನಗೆ ಹೊತ್ತುಕೊಂಡು ತಿರ್ಗಾಡಕ್ಕೆ ಕೊಟ್ಟಿಲ್ಲೋ, ಯಾಕೆ ಕೊಟ್ಟಿನ ಅಂತ ಕೇಳಿದ್ರ, ನಿಂದು ಬ್ರಿಟಿಷರ ಮ್ಯಾಗ ಶೇಡದ ಸಿಟ್ಟದ, ಮುಂದ್ ಒಂದ್ ದಿವ್ಸ ನೀನು ಸೈನ್ಯ ಬಲ ಆಗ್ತದ, ಸೈನ್ಯ ಬಲ ಆದಾಗ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗಿರ್ತಿ.
ಏನತ್ರಿ? ಓ ಕೊಟ್ಟಿಲ್ಲೋ? ಯಾಕ್ರಿ? ಹೌದು ಹೌದು.
ಆ ಯುದ್ಧ ಮಾಡುವಂತ ಸಮಯದೊಳಗ ಬ್ರಿಟಿಷರ ಬಲಕ್ಕ ಬಂದೂಕದಾವ, ಸಾಮಾನ್ಯಗಳದಾವ, ಗುಂಡುಗಳದಾವ, ಮದ್ದುಗಳದಾವ.
ಮದ್ದುಗಳದಾವ. ಹೌದು
ರಾಯಣ್ಣ, ನೀನು ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಆ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡು ಹಾರಿಸಿದ್ರಂದ್ರ ಆ ಗುಂಡು ನಿನಗ್ ಬೀಳ್ಬಾರ್ದು ಮಗನ, ನನ್ನ ಕುಂಟು ಮಗನಿಗೆ ಬೀಳೆ ತಿಳ್ಕೊಳ್ಳಕತ್ತೀನಿ ತಾಯಿ.
ಹೌದಾ?
ಹೌದಾ?
ಹೌದು ಹುಲಿ.
ಹಾ, ಎಂತ ಅಭಿಮಾನ ಇದ್ದಿರ್ಬೇಕು.
ತಾಯಿದು
ಹೌದು.
ಗಗನದಲ್ಲಿ ಮಳೆಯ ದಿನ, ಗುಡಗಿನ ತನನ, ಆ ತನನ ದಿನ ಧರಣಿಯಲ್ಲಿ
ಹಸುರಿನ ಜನನ.
ಏ ಮಲೆನಾಡಿನ ಆ ಮಳೆ ಹಾಡಿನ ಪಿಸುಮಾತಿನ ಹೊಸತನ ಹೊಸವಿದನ.
ಪಿಸು ರಾಯಣ್ಣ ಸಾಮಾನ್ಯನಲ್ಲ.
ಬಂಡ ಬಿರ್ಜನ ರೊಂಡ ಕಳೆದು ಅಡಕ್ಷಣ ಸಲ್ಲ.
ನಲರಾಯಣ ಓ ನಲರಾಯಣ ದೇಶಕ ಕೊಟ್ಟ
ರಾಯಣ ಓಹೋ ತನ ಪ್ರಾಣ ಹೋ ತನ ಪ್ರಾಣ.
ಏ ಬಂಡ ಬ್ರಿಟಿಷರ ಬಂಡಯಕ್ಕ ರಾಯಣ್ಣ ಬಗಲಿಲ್ಲ, ದಂಡಿನೊಳಗ ಹತ್ತಿ ಕುಂತ ಗಂಡ ಕುದರಿ ಮ್ಯಾಲ. ಏ ಬಂಡ ಬ್ರಿಟಿಷರ ಬಂಡಯಕ್ಕ ರಾಯಣ್ಣ ಬಗಲಿಲ್ಲ, ದಂಡಿನೊಳಗ ಹತ್ತಿ ಕುಂತ ಗಂಡ ಕುದರಿ
ಮ್ಯಾಲ. ಸೊಡ್ಡ ಹೊಡೆದಾರ
ಸೊಡ್ಡ ಹೊಡೆದಾರ ಬ್ರಿಟಿಷರ ಎದೆಯಂದು ಜಾಲ.
ಸೊಡ್ಡ ಹೊಡೆದರ ಎದೆಯಂದು ಸಲ್ಲ.
ಬಿಟ್ಟಿದ್ದಾರ
ಏ ರುಂಡ ಕಳೆದು ದಂಡಿನ ಮ್ಯಾಲ ಇಡತಿದ್ದ ಕಾಲ. ಏ ನನ್ನ ರಾಯಣ್ಣ ನೀ ಹುಲಿ ರಾಯಣ್ಣ, ದೇಶಕ ಕೊಟ್ಟ ತನ್ನ ಪ್ರಾಣ ಹೋ ತನ್ನ ಪ್ರಾಣ.
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಬಂಡ ಬಿರ್ಜನ ರೊಂಡ ಕಳೆದು ಅಡಕ್ಷಣ ಸಲ್ಲ.
ನಲರಾಯಣ ಓ
ರಾಯಣ
ದೇಶಕ ಕೊಟ್ಟ
ತನ ಪ್ರಾಣ ಹೋ ತನ ಪ್ರಾಣ.
ಏ ಬಂಡ ಬ್ರಿಟಿಷರ ಬಂಡಯಕ್ಕ ರಾಯಣ್ಣ ಬಗಲಿಲ್ಲ, ದಂಡಿನೊಳಗ ಹತ್ತಿ ಕುಂತ ಗಂಡ ಕುದರಿ ಮ್ಯಾಲ. ಸೊಡ್ಡ ಹೊಡೆದಾರ ಬ್ರಿಟಿಷರ ಎದೆಯಂತ ಜಾಲ.
ಸೊಡ್ಡ ಹೊಡೆದರ ಬಿಡ್ತಾರ ಎದೆಯಂದು ಸಲ್ಲ.
ರುಂಡ ಕಳೆದು ದಂಡಿನ ಮ್ಯಾಲ ಇಡತಿದ್ದ ಕಾಲ. ಏ ನನ್ನ ರಾಯಣ್ಣ ನೀ ಹುಲಿ ರಾಯಣ್ಣ, ದೇಶಕ ಕೊಟ್ಟಿ ತನ್ನ ಪ್ರಾಣ ಓ ತನ್ನ ಪ್ರಾಣ.
ಸಂಗೊಳ್ಳಿ ರಾಯಣ್ಣ
ಸಾಮಾನ್ಯನಲ್ಲ, ಬಂಡ ಬಿರ್ಜನ ರೊಂಡ ಕಳೆದು ಅಡಕ್ಷಣ ಸಲ್ಲ.
ನಲರಾಯಣ ಓ
ರಾಯಣ
ದೇಶಕ ಕೊಟ್ಟ
ತನ ಪ್ರಾಣ ತನ ಪ್ರಾಣ.
ಏ ಗಂಡುಗಲಿ ಸಂಗೊಳ್ಳಿ ಹುಲಿ ಬ್ರಿಟಿಷರ್ಗ್ಯಾದ ಮೂಲ
ನಮ್ಮವರೇ ಕುಂತು ನಮಗ ತುಳಸ್ರ ಮೋಸದ ಹೋದಲ.
ಏ ಗಂಡುಗಲಿ ಸಂಗೊಳ್ಳಿ ಹುಲಿ ಬ್ರಿಟಿಷರ್ಗ್ಯಾದ ಮೂಲ,
ನಮ್ಮವರೇ ಕುಂತು ನಮಗ ತುಳಸ್ರ ಮೋಸದ ಹೋದಲ.
ಗೇರಕ್ಕೆ ಬಲಿ ಒಗದಾರ
ಡೋರಿ ಹಣ ಕೆರಕ್ಕೆ ಬಲಿ ಒಗದರ
ಒಗದರ ಮ್ಯಾಲ.
ಗೋರಿ ಅಲ್ಲಗ ಗೆಲಕ್ಕೆ ಬಲೆ ಒಗದರ ಮ್ಯಾಲ.
ಕಾಸ ಮಾವ ಮೋಸ ಮಾಡ್ಯಾನ ಸುರಸುತ್ತ ಜಲ್ಲ.
ಏ ನನ್ನ ರಾಯಣ್ಣ
ಆ ಹುಲಿ ರಾಯಣ ದೇಶಕ್ಕ ಕೊಟ್ಟ ತನ
ತನ್ನ ಪ್ರಾಣ ಹೋ ತನ್ನ ಪ್ರಾಣ.
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯರಲ್ಲ, ಬಂಡ ಬಿರ್ಸರ ರೊಡ್ಡ ಕಳದು ಅಡಚರಸಲ್ಲ.
ನರರಾಯಣ
ರಾಯಣ್ಣ ಹೇ ಹುಲಿ ರಾಯಣ್ಣ
ದೇಶಕ ಕೊಟ್ಟ
ಆ ತರಪ್ರಾಣ ತರಪ್ರಾಣ.
ಏ ಗಂಡು ಗಲಿ ಸಂಗೊಳ್ಳಿ ಹುಲಿ ಬ್ರಿಟಿಷರ್ಯಾದ ಮೂಲ, ನಮ್ಮವರೇ ಕುಂತು ನಮಗ ತುಳಸಿದ್ರ ಮೋಸದ ಹುದುಲ. ಡೋರಿ ಹಳದಾಗ ಕೆರಕಿ ಬಲಿ ಒಗದರ ಮ್ಯಾಲ,
ಗೋರಿ ಹಳ
ಡೋರಿ ಹಣ ಕೆರಕ್ಕೆ ಬಲಿ ಒಗದರ ಮ್ಯಾಲ.
ಕಾಸ ಮಾವ ಮೋಸ ಮಾಡ್ಯಾನ ಸುರಸುತ್ತ ಜ್ವಲ್ಲ. ನನ್ನ ರಾಯಣ್ಣ ನೀ ಹುಲಿ ರಾಯಣ್ಣ, ದೇಶಕ್ಕ ಕೊಟ್ಟಿ ನಿನ್ನ ಪ್ರಾಣ ಹೋ ನಿನ್ನ ಪ್ರಾಣ.
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯರಲ್ಲ, ಬಂಡ ಬಿರ್ಸರ ರೊಡ್ಡ ಕಳದು ಅಡಚರಸಲ್ಲ.
ನರರಾಯಣ
ಹೇ ಹುಲಿ ರಾಯಣ್ಣ ದೇಶಕ ಕೊಟ್ಟ ತನ ಪ್ರಾಣ ಓ ತನ ಪ್ರಾಣ.
ದೇಶಕ ಕೊಟ್ಟು
ಏ ಅಫ್ಜಲಪುರಗ ಕಟ್ಟಿ ಇಟ್ಟರ ಜ್ಞಾನದ ದೇಗುಲ, ಬಾಗಿ ಬಂದವ್ರಿಗೆ ಬಾಗೋಡಿಸಿದ್ದ ಇರುತ್ತನ ಹೆಂಬಾಲ.
ಬಾಗಿ ಬಂದವ್ರಿಗೆ ಬಾಗೊಡಿಸಿದ್ದ
ಏ ಅಫ್ಜಲಪುರದಾಗ ಕಟ್ಟಿ ಇಟ್ಟರ ಜ್ಞಾನದ ದೇಗುಲ, ಬಾಗಿ ಬಂದವ್ರಿಗೆ ಬಾಗೋಡಿಸಿದ್ದ ಇರುತ್ತನ ಹಿಂಬಾಲ.
ಜ್ಞಾನದ ದೇಗುಲ
ನನ್ನ ತಮ್ಮ ಬಾಗಣ್ಣ ಬರದನ ಚಾಲ,
ತಮ್ಮ ಬಾಗಣ್ಣ
ಪುಂಡತ
ಅರ್ಧನ ಚಾಲ
ಬರದರ
ಹೊಡ್ಲಿಕ್ಕ ಹಾಡವ
ಪೇಟ ಪುಂಡ್ಲಿಕ್ಕ ಹಾಡಿದ್ರ ತೇಟ ನರ್ತನೆ ಮಾಡದಂಗ ನಾವಿಲ್ಲ.
ನನ್ನ ರಾಯಣ್ಣ ನೀ ಹುಲಿ ರಾಯಣ್ಣ, ದೇಶಕ್ಕ ಕೊಟ್ಟಿ ನಿನ್ನ ಪ್ರಾಣ ಹೋ ನಿನ್ನ ಪ್ರಾಣ.
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯರಲ್ಲ, ಬಣ್ಣ ಬಿರ್ಸರ ರೊಡ್ಡ ಕಳೆದೋಡು ಸರಸಲ್ಲ.
ನರರಾಯಣ
ರಾಯಣ್ಣ ಹೇ ಹುಲಿ ರಾಯಣ್ಣ ದೇಶಕ ಕೊಟ್ಟ ತನ ಪ್ರಾಣ ಓ ತನ ಪ್ರಾಣ.
ದೇಶಕ ಕೊಟ್ಟು
ಗಗನದಲ್ಲಿ ಮಳೆಯ ದಿನ ಗುಡಗಿನ ತನನ, ಆ ತನನ ದಿನ ಧರಣಿಯಲ್ಲಿ ಹಸುರಿನ ಜನನ.
ಹಸುರಿನ ಜನನ
ಏ ಮಲೆನಾಡಿನ ಆ ಮಳೆ ಹಾಡಿನ ಪಿಸು ಮಾತಿನ ಹೊಸತನ ಹೊಸವಿದೆಲ.
ಮಾತಿನ
ಸಂಗೊಳ್ಳಿ ರಾಯಣ್ಣ ಸಾಂಬ
ಗುಳಿಗಿರುತ್ತಲ್ಲ ಆ ತಲಲಿಲ್ಲ
ಧರಣಿಯಲ್ಲಿ ಹಸರಿನ ತೆಲಲ
ಮಲೆನಾಡಿನ
ಆ ಮಳೆ ಹಾಡಿನ ಬಿಸು ಮಾತಿನ
ಬಿಸುಮಾತನ ಹೊಸದರ ಸೈದರ
ಹೊಸತನ.
ಏ ಅಫ್ಜಲಪುರಾಗ ಕಟ್ಟಿ ಇಟ್ಟರ ಜ್ಞಾನದ ದೇಗುಲ, ಬಾಗಿ ಬಂದವ್ರಿಗೆ ಬಾಗೋಡಿಸಿದ್ದ ಇರ್ತನ ಹಿಂಬಾಲ. ಏ ಅಫ್ಜಲಪುರದಾಗ ಕಟ್ಟಿ ಇಟ್ಟರ ಜ್ಞಾನದ ದೇಗುಲ, ಬಾಗೋಡಿಸಿದ್ದ ಬಾಗಿ ಬಂದವ್ರಿಗೆ ಇರುತ್ತನ ಹಿಂಬಾಲ. ಪುಂಡನ ತಮ್ಮ ಬಾಗಣ್ಣ ಬರದನ ಚಾಲ,
ಪುಡನ ತಮ್ಮ ಬಾಗಣ್ಣ ಬರದರ ಚಾಲ.
ಪುಂಡಕ ಹಾಡವ ಥೇಟ ನರ್ತನೆ ಮಾಡ್ದಂಗ ನವಿಲ. ಏ ಮಲೆನಾಡಿನ ಆ ಮಳೆ ಹಾಡಿನ ಪಿಸು ಮಾತಿನ ಹೊಸತನ ಹೊಸವಿದೆಲ.
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಬಣ್ಣ ಬಿಡ್ತಾರೆ ಕಳೆದು ಅಡಕ್ಷರಸಲ್ಲ.
ನನ್ನ ರಾಯಣ
ಏ ಹುಲಿ ರಾಯಣ್ಣ ಜಗ ಕೊಟ್ಟು ತನ ಪ್ರಾಣ, ಓ ತನ ಪ್ರಾಣ.
ದೇಶಕ್ಕೆ ಕೊಟ್ಟು.
ಆ.